ಒಮ್ಮೆ ಪಾರ್ವತಿ ದೇವಿ ಮಂಜಲಿನಿಂದ ಒಂದು ಮುದ್ದಾದ ಬಾಲಕನನ್ನು ಮಾಡಿದರು. ಅವನಿಗೆ ನಿನ್ನ ತಾಯಿ ಹೇಳಿದ್ದನ್ನೇ ಕೇಳು ಅಂತ ಹೇಳಿದರು. ಅವನೇ ಗಣೇಶ. ಒಂದು ದಿನ ಪಾರ್ವತಿ ಸ್ನಾನಕ್ಕೆ ಹೋಗಿದ್ರು. ಅವರು ಗಣೇಶನಿಗೆ ಯಾರನ್ನ ಒಳಗೆ ಬಿಡಬೇಡ ಅಂತ ಹೇಳಿ ಹೋದರು. ಆ ಸಮಯಕ್ಕೆ ಶಿವನು ಬಂದರು. ಗಣೇಶನು ಅಮ್ಮ ಹೇಳಿದ್ದರಿಂದ ಒಳಗೆ ಬರಬೇಡಿ ಅಂತ ದಾರಿ ತಡೆದ. ಶಿವನಿಗೆ ಕೋಪ ಬಂದು ಗಣೇಶನ ತಲೆಯನ್ನು ಕಡಿದರು. ಇದನ್ನು ನೋಡಿ ಪಾರ್ವತಿ ದೇವಿ ತುಂಬ ದುಃಖಪಟ್ಟರು. ಆದ್ದರಿಂದ ಶಿವನು ಆನೆ ತಲೆಯನ್ನು ತಂದಿಟ್ಟು ಗಣೇಶನಿಗೆ ಜೀವ ಕೊಟ್ಟರು. ಅವರನ್ನು ಮೊದಲಿಗೆ ಪೂಜಿಸಬೇಕಾದ ದೇವರು ಎಂದರು. ಆ ದಿನದಿಂದ ಗಣೇಶನನ್ನು ಮೊದಲು ಪೂಜಿಸುತ್ತಾರೆ. ಒಮ್ಮೆ ಎಲ್ಲ ದೇವತೆಗಳು ಬ್ರಹ್ಮನ ಬಳಿಗೆ ಬಂದು ಕೇಳಿದರು, ಪ್ರಭು, ಯಾರನ್ನು ಮೊದಲು ಪೂಜಿಸಬೇಕು? ಎಲ್ಲರಿಗೂ ಪ್ರಥಮ ಸ್ಥಾನ ಬೇಕೆಂದು ತರ್ಕ ನಡೆಯುತ್ತಿದೆ ಅಂತ ಹೇಳುತ್ತಾರೆ. ಅದಕ್ಕೆ ಬ್ರಹ್ಮ, ವಿಷ್ಣು, ಶಿವ ಎಲ್ಲರೂ ಸೇರಿ ಒಂದು ಪರೀಕ್ಷೆ ಇಟ್ಟರು. ಅವರು ಹೇಳಿದರು, ಯಾರು ಮೂರು ಲೋಕಗಳನ್ನು ಸುತ್ತಿ ಬಂದು ಮೊದಲು ಬರುತ್ತಾರೋ ಅವರಿಗೆ ಪ್ರಥಮ ಪೂಜೆ ಹಕ್ಕು ಸಿಗುತ್ತದೆ ಎಂದು ಹೇಳಿದರು. ಈ ಪರೀಕ್ಷೆಗೆ ಕಾರ್ತಿಕೇಯ ಅಂದರೆ ಶಿವ ಪಾರ್ವತಿಯ ಮಗ ಕೂಡ ಬಂದ. ಅವರು ತಕ್ಷಣವೇ ತಮ್ಮ ನವಿಲಿಗೆ ಅಂದರೆ ಮಯೂರ ಏರಿ ಲೋಕಸುತ್ತಿಗೆ ಹೊರಟರು. ನಂತರ ಗಣೇಶನು ಚಿಂತಿಸಿದ, ನನಗೆ ವಾಹನ ಇಲಿ, ಅದರಿಂದ ಲೋಕ ಸುತ್ತಲು ತುಂಬ ಸಮಯ ಹಿಡಿಯುತ್ತದೆ. ಆದರೆ ನನ್ನ ಅಪ್ಪ ಅಮ್ಮವೇ ನನಗೆ ಎಲ್ಲ ಲೋಕಗಳ ಸಮಾನ ಅಂತ ಹೇಳಿದ. ಅಂತೆಯೇ ಗಣೇಶನು ಶಿವ ಪಾರ್ವತಿ ದೇವರನ್ನ ಸುತ್ತಿ ಪ್ರಮಾಣ ಮಾಡಿದ. ಮೂರು ಲೋಕಗಳ ಸುತ್ತಿಗಿಂತಲೂ ತಾಯಿ ತಂದೆಯ ಸುತ್ತು ಮಹತ್ತರ ಎಂದು ಹೇಳಿದ. ಅದರಿಂದ ದೇವತೆಗಳು ಸಂತೋಷಪಟ್ಟರು. ಗಣೇಶನಿಗೆ ಮೊದಲನೇ ಪೂಜಿಸಲ್ಪಡುವ ಸ್ಥಾನ ದೊರಕಿತು. ಆದುದರಿಂದಲೇ ಪ್ರತಿಯೊಂದು ಹಬ್ಬ, ಮಂಗಳ ಕಾರ್ಯ, ಪೂಜೆ, ಹವನ ಎಲ್ಲದಕ್ಕೂ ಮೊದಲು ಗಣೇಶನನ್ನು ಪೂಜಿಸುತ್ತೇವೆ. ನಂತರ ಗಣೇಶ ಚತುರ್ಥಿಯಂದು ಚಂದ್ರನನ್ನು ಯಾಕೆ ನೋಡಬಾರದು? ಇಲ್ಲಿದೆ, ತಿಳ್ಕೊಳ್ಳಿ. ಒಮ್ಮೆ ಗಣೇಶ ಚತುರ್ಥಿಯ ದಿನ ಗಣೇಶನು ತಮ್ಮ ವಾಹನದ ಮೂಲಕ ಸವಾರಿ ಮಾಡುತ್ತಾ ಹೋಗುತ್ತಿದ್ದರು. ಆ ಸಮಯದಲ್ಲಿ ಮೂಷಿಕನು ಒಂದು ಹಾವನ್ನು ನೋಡಿ ಹೆದರಿದ. ನಂತರ ಗಣೇಶನು ಸಮತೋಲನ ಕಳೆದುಕೊಂಡು ಕೆಳಗೆ ಬಿದ್ದು ಹೋದನು. ಆದುದರಿಂದ ಅವನ ಹೊಟ್ಟೆ ಸೀಳಿಕೊಂಡು ಎಲ್ಲ ಮೋದಕಗಳು, ಲಡ್ಡುಗಳು ಕೆಳಗೆ ಬಿದ್ದವು. ಇದನ್ನು ಆಕಾಶದಲ್ಲಿ ಕುಳಿತಿದ್ದ ಚಂದ್ರನು ನೋಡಿ ಪಳ್ಳಂತ ನಕ್ಕನು.
ಇದನ್ನು ಕೇಳಿ ಗಣೇಶನು ಕೋಪಗೊಂಡರು. ಅವರು ಚಂದ್ರನಿಗೆ ಶಾಪ ಕೊಟ್ಟರು. ನೀನು ಇಷ್ಟು ಅಹಂಕಾರಿಯಾಗಿರುವುದರಿಂದ ನಿನ್ನನ್ನು ನೋಡುವವರೆಲ್ಲ ಅಪವಾದಕ್ಕೊಳಗಾಗುತ್ತಾರೆ. ಈ ದಿನ ನಿನ್ನನ್ನು ಯಾರೂ ನೋಡಬಾರದು ಎಂದು ಗಣೇಶನು ಶಾಪ ಕೊಡುತ್ತಾನೆ. ನಂತರ ಅಲ್ಲಿ ಇರ್ತಕ್ಕಂತಹ ದೇವತೆಗಳು ಬಂದು ಗಣೇಶನನ್ನು ಕೇಳುತ್ತಾರೆ, ಏನೆಂದರೆ ನೀವು ಈ ಥರ ಶಾಪ ಕೊಟ್ಟರೆ ಜನಸಾಮಾನ್ಯರು, ಭೂಮಿಯ ಮೇಲೆ ಇರ್ತಕ್ಕಂತಹ ಜನಗಳು ಬದುಕಲು ಸಾಧ್ಯ ಆಗುವುದಿಲ್ಲ, ಚಂದ್ರನನ್ನು ನೋಡದೆ ಇರುವುದಕ್ಕೆ ಆಗುವುದಿಲ್ಲ, ಈ ಶಾಪವನ್ನು ಹಿಂತಿರುಗಿ ಅಂತ ಕೇಳುತ್ತಾರೆ. ಆದರೆ ಗಣೇಶನು ಕೊಟ್ಟ ಶಾಪವನ್ನು ಹಿಂತಿರುಗಲು ಆಗುವುದಿಲ್ಲ, ಆದರೆ ಶಾಪದಲ್ಲಿ ಸ್ವಲ್ಪ ಕಡಿಮೆ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಅದು ಏನೆಂದರೆ, ಚಂದ್ರನನ್ನ ದಿನ ಕಾಣಬಹುದು, ಆದರೆ ನನ್ನ ಹುಟ್ಟಿದ ದಿನದಂದು, ಗಣೇಶ ಚತುರ್ಥಿಯ ದಿನದಂದು ಚಂದ್ರನನ್ನು ಯಾರು ನೋಡಬಾರದು. ಯಾರು ನೋಡಿದ ನೋಡುತ್ತಾರೋ ಅವರು ತೊಂದರೆಗೆ ಸಿಲುಕುತ್ತಾರೆ ಎಂದು ಗಣೇಶನು ಕೂಡ ಹೇಳುತ್ತಾನೆ. ನಂತರ ಗಣೇಶನ ಮಹತ್ವಗಳು ಏನು ಎಂದು ತಿಳಿದುಕೊಂಡು ಬರೋಣ. ಗಣೇಶನು ವಿಘ್ನಹರ, ತಪ್ಪು, ತಡೆ, ಅಡಚಣೆಗಳನ್ನು ದೂರು ಮಾಡುವವನು ಮತ್ತು ಆದಿದೇವತೆ. ಯಾವುದೇ ಕಾರ್ಯವನ್ನು ಆರಂಭಿಸುವ ಮೊದಲು ಪೂಜಿಸಬೇಕಾದ ದೇವರು, ಮೊದಲು ಪೂಜಿಸಲ್ಪಡುವ ದೇವರು. ಯಾವುದೇ ಹಬ್ಬ, ಪೂಜೆ, ವಿವಾಹ, ಹವನ, ಹೊಸ ಕೆಲಸ ಎಲ್ಲದಕ್ಕೂ ಆರಂಭದಲ್ಲೂ ಮೊದಲು ಗಣೇಶನಿಗೆ ಪೂಜೆ ಮಾಡಲಾಗುತ್ತದೆ. ಕಾರಣ, ಅವನು ಆಚರಣೆಗಳನ್ನು ದೂರ ಮಾಡಿ ಕಾರ್ಯ ಯಶಸ್ವಿಯಾಗಿ ನಡೆಸಲು ಆಶೀರ್ವದಿಸುತ್ತಾನೆ ಎಂಬ ನಂಬಿಕೆ. ಜ್ಞಾನ ಮತ್ತು ಬುದ್ಧಿಯ ಸಂಕೇತ. ಹೌದು, ಗಣೇಶನು ಬುದ್ಧಿವಂತಿಕೆ, ವಿವೇಕ, ಜ್ಞಾನ ಕೊಡುತ್ತಾರೆ. ವಿದ್ಯಾರ್ಥಿಗಳು ಪರೀಕ್ಷೆಗೆ ಮುಂಚೆ ಕಲಿಯುವ ಮೊದಲು ಗಣೇಶನಿಗೆ ಪ್ರಾರಂಭಿಸ ಮಾಡಬೇಕು. ಒಗ್ಗಟ್ಟು ಮತ್ತು ಭಕ್ತಿ. ಗಣೇಶನು ಶ್ರದ್ಧೆ, ವಿಶ್ವಾಸ, ಶಾಂತಿ, ಸೌಹಾರ್ದ ಕಲಿಸುವ ದೇವರು. ಕುಟುಂಬ ಎಲ್ಲರೂ ಸೇರಿ ಮಾಡುವ ಗಣೇಶ ಚತುರ್ಥಿ ಹಬ್ಬವು ಒಗ್ಗಟ್ಟು ತರಲು ಸಹಾಯಕ. ಶ್ರೀಮಂತಿಕೆ ಮತ್ತು ಐಶ್ವರ್ಯದಾತ. ಮೋದಕ, ಕುಬೇರ ಸಂಪತ್ತು, ಶುಭ ಫಲಗಳನ್ನು ನೀಡುವ ದೇವರು. ವ್ಯಾಪಾರ, ಹೊಸ ಕೆಲಸ ಆರಂಭಿಸುವವರು ಕೂಡ ಗಣೇಶನ ಆಶೀರ್ವಾದ ಪಡೆಯುತ್ತಾರೆ. ಕರುಣೆ ಮತ್ತು ಸರಳತೆಯ ಆನೆಮುಖ ಮೂಷಿಕ ವಾಹನ. ಗಣೇಶನು ನಮಗೆ ಸರಳತೆ ಮತ್ತು ವಿಮಗ್ ವಿಮ್ರತೆ ಕಲಿಸುತ್ತಾನೆ. ದೊಡ್ಡ ಶಕ್ತಿಯ ಜೊತೆಗೆ ಕರುಣೆಯೂ ಇರಬೇಕು ಎಂದು ಬೋಧಿಸುತ್ತಾರೆ.
ಗಣೇಶನು ಮಾಡಿದ ಪ್ರಮುಖ ಸಮರಗಳು. ಗ ಗಜಮುಖಾಸುರನೊಂದಿಗೆ ಸಮರ. ಒಮ್ಮೆ ಗಜಮುಖಾಸುರ ಎಂಬ ರಾಕ್ಷಸನು ಭೂಮಿಯಲ್ಲಿ ಅನೇಕ ತೊಂದರೆಗಳನ್ನು ಕೊಡುತ್ತಿದ್ದ. ದೇವತೆಗಳು ಗಣೇಶನನ್ನು ಪ್ರಾರ್ಥಿಸಿದರು. ಗಣೇಶನು ಗಜಮುಖಾಸುರನೊಂದಿಗೆ ಯುದ್ಧ ಮಾಡಿ ಅವರನ್ನು ತನ್ನ ವಾಹನವಾದ ಮೂಷಿಕ ಇಲಿಯಾಗಿ ಪರಿವರ್ತಿಸಿದನು. ಅಂದಿನಿಂದಲೇ ಮೂಷಿಕನು ಗಣೇಶನ ವಾಹನವಾಗಿ ತೊಡಗಿದರು. ನಂತರ ಸಿಂಹಾಸುರನೊಂದಿಗೆ ಸಮರ. ಸಿಂಹಾಸುರ ಎಂಬ ರಾಕ್ಷಸನು ಶಿವ ಪಾರ್ವತಿಗಳನ್ನು ತೊಂದರೆ ಕೊಡಿಸಲು ಬಂದಾಗ ಗಣೇಶನು ಅವನ ವಿರುದ್ಧ ಸಮರ ಮಾಡಿದನು. ಗಣೇಶನ ಶಕ್ತಿಗೆ ತಲೆಬಾಗಿದ ಸಿಂಹಾಸುರನು ಸೋತು ಗಣೇಶನನ್ನು ಪೂಜಿಸಲು ಪ್ರಾರಂಭಿಸಿದ. ದುಷ್ಟ ಅಸುರರ ವಿರುದ್ಧ ಯುದ್ಧಗಳು. ಕೆಲವು ಗಣಪತಿ ಪುರಾಣಗಳಲ್ಲಿ ಗಣೇಶನು ದೇವತೆಗಳಿಗೆ ಸಹಾಯ ಮಾಡಿ ಅಸುರರನ್ನು ಸೋಲಿಸಿದ ಕಥೆಗಳೂ ಬರುತ್ತವೆ. ಅವನು ತನ್ನ ಬುದ್ಧಿ ಮತ್ತು ಶಕ್ತಿಯಿಂದ ಯುದ್ಧಕ್ಕಿಂತಲೂ ಜ್ಞಾನದಿಂದಲೇ ಶತ್ರುಗಳನ್ನು ಜಯಿಸಿದನು ಎಂಬ ವಿಶೇಷ ಕೂಡ ಇದೆ. ಆದ್ದರಿಂದ ಗಣೇಶನು ಕೇವಲ ವಿಘ್ನ ವಿನಾಯಕ ಮಾತ್ರವಲ್ಲ, ಧರ್ಮವನ್ನು ರಕ್ಷಿಸುವ ಯೋಧನು ಕೂಡ ಹೌದು. ನಂತರ ಗಣೇಶನನ್ನು ವಿಸರ್ಜನೆ ಮಾಡುವ ವಿಧಾನ. ಪೂಜೆ ಮತ್ತು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ವಿಸರ್ಜನೆಯ ದಿನದಂದು ಬೆಳಗ್ಗೆ ಸಂಜೆ ಗಣೇಶನಿಗೆ ಆರತಿ, ಹೂವು, ನೈವೇದ್ಯ ಮಾಡಬೇಕು. ಕುಟುಂಬದ ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಬೇಕು. ಗಣಪತಿ ಬಪ್ಪ, ಈ ವರ್ಷ ನಮ್ಮ ಮನೆಯಲ್ಲಿ ವಿರಾಜಿಸಿದ್ದಕ್ಕೆ ಧನ್ಯವಾದ. ನಮ್ಮ ವಿಘ್ನಗಳನ್ನು ತೆಗೆದು ಆಶೀರ್ವದಿಸು, ಮುಂದಿನ ವರ್ಷ ಮತ್ತೆ ಬಾ ಎಂದು ಪ್ರಾರ್ಥಿಸಿಕೊಳ್ಳಬೇಕು. ಈಗಿನ ಕಾಲದಲ್ಲಿ ಮಣ್ಣಿನ ಗಣೇಶ ಮೂರ್ತಿ ಬಳಸುವುದು ಉತ್ತಮ. ಗಣೇಶನು ಕೂಡ ಪರಿಸರ ಸ್ನೇಹಿ. ವಿಸರ್ಜನೆಯ ಮುನ್ನ ಹೂವು ಅಲಂಕಾರಗಳನ್ನು ತೆಗೆದು ಸ್ವಚ್ಛಗೊಳಿಸಬೇಕು. ನೀರಿನ ಪಾತ್ರೆ ಸಿದ್ಧತೆ. ಮನೆಯಲ್ಲಿ ದೊಡ್ಡ ಬಕೆಟ್, ಟಬ್ ಅಥವಾ ಕಂಟೈನರ್ಗಳಲ್ಲಿ ಸ್ವಚ್ಛ ನೀರು ತುಂಬಿ ಇಡಬಹುದು. ನೀರಿನಲ್ಲಿ, ಕೆರೆಗಳಲ್ಲಿ ವಿಸರ್ಜನೆ ಮಾಡುವುದು ಪರಿಸರ ಕಾಳಜಿಯಿಂದ ಮಾಡಬೇಕು. ಮೂರ್ತಿಯನ್ನು ಎತ್ತಿಕೊಂಡು ನೀರಿನ ಒಳಗೆ ನಿಧಾನವಾಗಿ ಇಳಿಸಬೇಕು. ಕೊನೆಯಲ್ಲಿ ಸ್ವಲ್ಪ ಹಾಲು, ಅಕ್ಕಿ, ಅರಿಶಿನ, ಕುಂಕುಮ ಹಾಕಿ ಗಣೇಶನನ್ನು ವಿಸರ್ಜಿಸಬೇಕು. ಈ ಕಥೆಯನ್ನು ಕೇಳಿರತಕ್ಕಂತಹ ನಿಮಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳುತ್ತಾ ನನ್ನ ಈ ಕಥೆಯನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.